Vijayapura ಜಿಲ್ಲೆಯ ತಿಕೋಟ ತಾಲೂಕಿನ ಸಿದ್ದಾಪುರ ಗ್ರಾಮ ಪಂಚಾಯತ ವತಿಯಿಂದ ನಿರ್ಮಿಸಿದ ಗ್ರಾಮ ಪಂಚಾಯತ ನೂತನ ಕಟ್ಟಡವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎಂ.ಬಿ.ಪಾಟೀಲ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಅವರು, ತಿಕೋಟ ತಾಲೂಕಿನಲ್ಲಿಯೇ ಸಿದ್ದಾಪುರ ಗ್ರಾಮ ಪಂಚಾಯತ ಕಟ್ಟಡ ನಿರ್ಮಾಣ ಮಾದರಿಯಾಗಿದ್ದು, ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಅಭಿನಂದನೆಗಳು ಎಂದು ಹೇಳಿದರು. ಈ ವೇಳೆ ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಿಷಿ ಆನಂದ್ ಮಾತನಾಡಿ, ಗ್ರಾಮ ಪಂಚಾಯತ ಆವರಣದಲ್ಲಿ ಉದ್ಯಾನವನ ನಿರ್ಮಿಸಿದ್ದು ಸಂತಸ ಎಂದರು. ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ತಿಕೋಟ ವಿರಕ್ತ ಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ವಹಿಸಿದ್ದರು. ಮುಖ್ಯ ಲೆಕ್ಕಾಧಿಕಾರಿಗಳು ಹಾಗೂ ತಿಕೋಟ ತಾಲೂಕು ಪಂಚಾಯತ್ನ ಆಡಳಿತಾಧಿಕಾರಿ ರಾಮಣ್ಣ ಅಥಣಿ, ಕಾರ್ಯನಿರ್ವಾಹಕ ಅಧಿಕಾರಿ ಬಸವಂತರಾಯಗೌಡ ಬಿರಾದರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಬೇಕಾಗಿದೆ. ಈ ಎಲ್ಲ ಕೆಲಸ ಗ್ರಾಮ ಪಂಚಾಯತಿ ವತಿಯಿಂದ ಆಗಬೇಕಾಗಿದೆ. ನಾವು ಕೂಡ ZP ಹಿಂದೆ, TP ಹಿಂದೆ ಮತ್ತು ಕೆಲವು ಡಿಪಾರ್ಟ್ಮೆಂಟ್ಸ್ ಫಂಡ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಬಟ್ ಅಲ್ಟಿಮೇಟ್ಲಿ ಎಲ್ಲ ಥಿಂಗ್ಸ್ ನೋಡೋದು ಜವಾಬ್ದಾರಿ ಗ್ರಾಮ ಪಂಚಾಯತಿದು ಇರುತ್ತದೆ. ಈಗ ನೋಡಿ, ಅದೇ ಈ ಸಂದರ್ಭದಲ್ಲಿ ನಾವು ಬಹಳ ನಮಗೆ ಖುಷಿ ಪಡ್ತಾ ಇದೆ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ PDO ಅವರು ಬಹಳ ಚೆನ್ನಾಗಿ ಎಲ್ಲ ಅಂಶಗಳನ್ನು, ಅಂದ್ರೆ ಶಾಲೆ ಇರ್ಬೋದು, ಲೈಬ್ರರಿ ಇರ್ಬೋದು, ಅಂಗನವಾಡಿ ಇರ್ಬೋದು, ಈ ಎಲ್ಲ ಅಂಶಗಳನ್ನು ಅವರು ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಒಳ್ಳೆ ಸೌಲಭ್ಯಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಬಹಳ ಸಂತೋಷದ ವಿಷಯ.
ರೈತ ಅಂದ್ರೆ ದೇವ್ರ, ಅನ್ನ ಕೊಡ್ತಾನ. ಒಬ್ಬ ಅನ್ನ ಕೊಡ್ತಾನ, ರೈತ ಅನ್ನ ಕೊಡ್ತಾನ, ಡಾಕ್ಟರ್ ಏನು ಕೊಡ್ತಾನ, ಹುಡುಗಿ ಕೊಡ್ತಾನ, ಇಂಜಿನಿಯರ್ ಕೊಡ್ತಾನ, ಕಟ್ಟಡ ಮಾಡಿ ಕೊಡ್ತಾನ. ಆದ್ರೆ ಅನ್ನ ಕೊಡೋ ರೈತ ದೊಡ್ಡವ ನಾವು. ಅವನಾತ್ರ ಪೂಜೆ, ಅವನಾತ್ರ ಲಿಂಗ, ಅವನಾತ್ರ ಜಂಗಮ, ಅವನೇ ಜಂಗಮ, ಅವನೇ ಲಿಂಗ, ಅವನೇ ಗುರು ಅಂತ ಅನ್ನದಾತನ ನೀನು ನೀರು ಕೊಡು, ನಿಂಗೆಲ್ಲ ಕೊಟ್ಟಂಗೆ ಅಂತ ಹೇಳ್ತಾರೆ ಅಪ್ಪಗಳು. ಈಗ ನೀರು ಕೊಡುವಂತ ಬಂಗಾರ ಕುಡಿ, ಬೆಳ್ಳ್ಯಾಗ ಕುಡೀಲಿ, ಬಂಗಾರ ಕುಡಿಯಂಗಿಲ್ಲ, ನೀರು ಕುಡಿತೀವಿ. ಅದಕ್ಕೆ ನೀರಿಗೆ ಮಹತ್ವ, ಬಂಗಾರಕ್ಕೆ ಮಹತ್ವ, ನೀರಿಗೆ ಭಾಳ ಮಹತ್ವ ಅದ. ಅದಕ್ಕೆ ಹೇಳ್ತಾರೆ ರತ್ನಗಳು ಯಾವುವು ಅಂದ್ರೆ ಒಂದು ಅನ್ನ, ಒಂದು ನೀರ, ಒಂದು ಒಳ್ಳೆಯ ಮಾತ. ಅಪ್ಪಗಳು ಏನು ಮಾಡಿದ್ರು ಅಂದ್ರೆ ಎಲ್ಲರೂ ಕೊಂಡಾಡಿದ್ರು. ಕೊಂಡಾಡಿದ್ರೆ ದೊಡ್ಡವರಾದ್ರು ಅವರು. ತಮ್ಮದೇನು ಬೇಡ, ಎಲ್ಲ ಮಾಡಿದ್ರು, ತಮ್ಮದೇನು ಬೇಡ. ಯಾರು ಬೇಡ್ತಾರೆ ಹೇಳ್ರಿ? ಇಲ್ದ ಒಂದು ಗುಡಿ ಕಟ್ಕೊಂಡು ಗದ್ದಿ ಕಟ್ಕೊಂಡು ಬಂದ್ಬಿಡ್ತೀವಿ ಗದ್ದಿಗೆ. ಮೊದಲು ನಾನು ಕೇಳಿ ನಾನು ಮಾಡಕ್ಕಲ್ಲ, ನಾನು ಮಾಡಂಗಿಲ್ಲ. ಯಾಕೆ ಅವ್ರದಾಗಿ ನಮ್ಮ ಮನ್ಯಾಗ ಮಾಡ್ತಾರೆ.